ಇವಾಗ ಈ ಒಂದು ಎಲ್ಲ ಕೊನೆ ಹಂತಕ್ಕೆ ಬಂದಿದ್ದಾರೆ. ಅದೇ ಕಾರಣಕ್ಕೂ ನಾನು ಹುಟ್ಟುಹಬ್ಬವನ್ನು ನಾನು ಯಾವಾಗ
ಸನ್ಮಾನ ಸನ್ಮಾನ್ಯ ಅವರನ್ನು ಸನ್ಮಾನಿಸ್ತಾ ಇದ್ದಾರೆ.
ಈ ದಿವಸ ತಾವೆಲ್ಲ ಸೇರಿ ನಮ್ಮ ಜಯಣ್ಣ ಸರ್ ಅವರ ಹುಟ್ಟುಹಬ್ಬವನ್ನು ಒಂದು ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕಂತ ಹೇಳಿ ಅವರ ಅಭಿಮಾನಿ ಬಳಗದವರು ತೀರ್ಮಾನ ಮಾಡಿ, ಹಾಗೂ ಅದರ ಜೊತೆಗೆ ನನ್ನೂ ಕೂಡ ಒಂದು ನೂತನವಾಗಿ ನಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಯಾದಂಥ ನನ್ನೂ ಕೂಡ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಅದಕ್ಕಾಗಿ ಮೊದಲಿಗೆ ನಾನು ಎಲ್ಲ ಈ ಅಭಿಮಾನಿ ಬಳಗದವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಏಕೆಂದರೆ ಎಷ್ಟೊಂದು ಜನಕ್ಕೆ ನಾನು ಹೇಳುವಂಥದ್ದು, ಯಾವಾಗಲೂ ನಾನು ಹೇಳುವಂಥದ್ದು, ಒಬ್ಬರು MLA ಆಗ್ಬೋದು ಅಥವಾ MP ಆಗ್ಬೋದು, ಮಂತ್ರಿಗಳಾಗ್ಬೋದು, ಅದು ಆ ವಾತಾವರಣಕ್ಕೆ ತಕ್ಕಂತೆ ಜನಗಳು ಆಯ್ಕೆನೂ ಆಗ್ಬೋದು. ಆದರೆ ಜನಗಳ ಮನಸ್ಸಲ್ಲಿ ಸದಾ ಉಳಿಯೋದು ಭಾಳ ಕಷ್ಟ. ಜನಗಳ ಹತ್ರ ಯಾರು ಈ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೊಂಡು ಉಳಿಸಂದ್ರೆ ಅವ್ನು ನಿಜವಾದ ಜನನಾಯಕ. ಅವ್ರಿಗೆ ಅಧಿಕಾರ ಅಂತಲ್ಲ, ಜನಗಳ ಮನಸ್ಸಲ್ಲಿ ನಾವು ಯಾವತ್ತೂ ಕೂಡ ಶಾಶ್ವತವಾಗಿ ಸ್ಥಾನ ಪಡೆಯುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಯಾಕೆಂದರೆ ಅಧಿಕಾರ ಬರುತ್ತೆ ಹೋಗುತ್ತೆ, ಚುನಾವಣೆ ಅಂದಮೇಲೆ ಗೆಲುವು ಸಹ ಸೋಲು ಸಹಜ. ಅದೇ ಜನಗಳ ಮನಸ್ಸಲ್ಲಿ ಅವ್ರು ಗೆದ್ದರು ಕೂಡ ಯಾವ ರೀತಿ ನೋಡ್ತಿದ್ರು, ಸೋತಾಗಲೂ ಕೂಡ ಅದೇ ರೀತಿ ನೋಡಿದಾಗ ಅವ್ರು ನಿಜವಾದ ನಿಜವಾದ ಜನನಾಯಕ ಆಗುವಂಥದ್ದು. ಆ ಕೆಲಸವನ್ನು ನಾನು ತಮ್ಮೆಲ್ಲ ನೋಡಿದ್ರೆ ಹಾಗೆ ಶುರುವಾಗಿದ್ದಂಥ ಕಾರ್ಯಕ್ರಮ ಇನ್ನೂ ಸುಮಾರು ಜನ ಇದ್ರು ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ನೋಡಿದ್ರೆ ನಮ್ಮ ಜಯಣ್ಣ ಸರ್ ಕೂಡ ಆ ಸಾಲಲ್ಲಿ ನಿಲ್ಲುವಂಥ ಒಬ್ಬ ನಾಯಕರು. ಅವರು
ಅವರ ಅಭಿಮಾನಿಗಳು ಇವತ್ತು ಅವರ 74ನೇ ಜನ್ಮದಿನೋತ್ಸವ ಕಾರ್ಯಕ್ರಮದಲ್ಲಿ ನನ್ನನ್ನು ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡಿಬೇಕು ಅಂತೇಳಿ ಬಹಳ ಗೌರವದಿಂದ ನನ್ನನ್ನು ಕೂಡ ಆಹ್ವಾನ ಮಾಡಿದರು. ಅವ್ರ ಪ್ರೀತಿಯ ಕರೆಗೆ ನಾನು ಬಂದು ಈ ಒಂದು ಅಭಿನಂದನ ಸಮಾರಂಭದಲ್ಲಿ ಕೊನೆಯದಾಗಿ ಅಧ್ಯಕ್ಷತೆ ವಹಿಸುವ ಮುಖಾಂತರ ಅವ್ರಿಗೆ ಒಳ್ಳೇದಾಗಲಿ, ಶುಭ ಆಗಲಿ ಅಂತೇಳಿ ಹಾರೈಸಿದ್ದೇನೆ. ಮುಂದಿನ ದಿವಸಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಸ್ಥಾನವನ್ನು ಮಾನ್ಯ ಜಯಣ್ಣ ಅವರು ಅಲಂಕರಿಸಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಭಿಮಾನಿ ಬಳಗ ಎರಡೂ ಸೇರಿ ಮಾಡಿದ್ದಾರೆ. ಎಲ್ಲ ಕಾರ್ಯಕರ್ತರಿಗೆ, ಸ್ನೇಹಿತರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಷ್ಟು ವಿಶ್ವಾಸಕರನ್ನ ನಾನು ಪಡ್ಕೊಂಡಿದ್ದೇನೋ ಆ ವಿಶ್ವಾಸಕರನ್ನೆಲ್ಲ ಜೀವನದ ಕೊನೆಯವರೆಗೂ ಉಳಿಸ್ಕೊಳ್ತಕ್ಕಂಥ ಸಂಕಲ್ಪ ನಂದು. ಈ 40-45 ವರ್ಷದ ಈ ಪೊಲಿಟಿಕಲ್ ಜರ್ನಿನಲ್ಲಿ ನನಗೆ ಎಷ್ಟು ಜನರನ್ನು ನಾನು ಸಂಪಾದನೆ ಮಾಡಿದ್ದೇನೋ ಅದಷ್ಟನ್ನು ಉಳಿಸ್ಕೊಳ್ಳಿಕ್ಕೆ ಅದನ್ನು ಜತನದಿಂದ ಕಾಪಾಡ್ತೇನೆ. ಅದನ್ನು ಕೊನೆ ಉಸಿರುವರೆಗೂ ಉಳಿಸ್ಕೊಳ್ತೇನೆ.